ಇನ್ನು ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡೋದಕ್ಕೆ ಅಂತ ತರಾತುರಿಯಲ್ಲಿ ಏನಾದರೂ ಕ್ರಮ ಕೈಗೊಳ್ಳುತ್ತಾ, ಜೊತೆಗೆ ಅತಿ ಕಡಿಮೆ ದಿನದಲ್ಲಿ ಕೆಲಸ ಮಾಡೋದಕ್ಕೆ ಅಂತ ವಿಕಲಚೇತನ ಮೇಲೆ ಕೂಡ ನಿಷ್ಕರುಣೆ ಏನಾದರೂ ತೋರ್ತಾ ಇದೆಯಾ ಸರ್ಕಾರ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಜಾತಿ ಗಣತಿ ಸಮೀಕ್ಷೆ ಮಾಡುವಂತೆ ವಿಕಲಚೇತನ ಅಧಿಕಾರಿಗಳ ಮೇಲೆ ಒತ್ತಡ ಯಾಕೆ ಹಾಕ್ತಾ ಇದೆ? ಹಾಗಾದ್ರೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಟ್ಟು 350 ಜನ ವಿಕಲಚೇತನ ಶಿಕ್ಷಕರಿದ್ದಾರೆ, ಅಂಗವಿಕಲರಿದ್ದಾರೆ. ಎಲ್ಲರನ್ನ ಜಾತಿ ಗಣತಿ ಕಾರ್ಯಕ್ಕೆ ನಿಯೋಜನೆ ಮಾಡಿದ್ದಾರೆ ಅಧಿಕಾರಿಗಳು. ನೀವು ಕೂಡ ಜಾತಿ ಗಣತಿ ಮಾಡಲೇಬೇಕು ಅಂತ ಅವರಿಗೂ ಕೂಡ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಇನ್ನು ವಿಕಲಚೇತನರಲ್ಲಿ ಕೆಲವರಿಗೆ ಕಣ್ಣಿಲ್ಲ, ಕೆಲವರಿಗೆ ಓಡಾಡೋದಕ್ಕಾಗಲ್ಲ, ಇನ್ನೂ ಕೆಲವರಿಗೆ ಕಿವಿನೇ ಕೇಳಲ್ಲ, ಕೆಲವರಿಗೆ ಮಾತು ಕೂಡ ಬರಲ್ಲ. ಇವರನ್ನೆಲ್ಲ ಸಮೀಕ್ಷೆಗೆ ಹಾಕಿದ್ದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ವಿಕಲಚೇತನರು ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡೋದಾದ್ರೂ ಹೇಗೆ ಅಂತ ಈಗ ಪ್ರಶ್ನೆ ಎದ್ದಿದೆ. ನಮಗೆ ವಿನಾಯಿತಿ ಕೊಡಿ ಅಂತ ಮನವಿ ಮಾಡಿದ್ರು ಕೂಡ don't care ಅಂತ ಇದ್ದಾರೆ ಅಧಿಕಾರಿಗಳು. ನೀವೇನಾದ್ರೂ ಕೆಲಸ ಮಾಡದೇ ಇದ್ರೆ ಸಸ್ಪೆಂಡ್ ಮಾಡ್ತೀವಿ ಅಂತ ಮೇಲಾಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ.
ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತ 350 ಜನ ವಿಕಲಚೇತನ ಏನ್ ಕೆಲಸ ಮಾಡ್ತಾ ಇದ್ವಿ, 350 ಜನ ವಿಕಲಚೇತನ ಇವತ್ತು ಬಿಬಿಎಂಪಿ ಆಯುಕ್ತರು ಈ ತರ ಆದೇಶ ಮಾಡೋದ್ ಮೂಲಕ ನಮ್ಮನ್ನ ಇವತ್ತು ಒಂದು ವಾರ ಆಯ್ತು. ನಾವಿವತ್ತು ಚೀಫ್ ಸೆಕ್ರೆಟರಿನ ಭೇಟಿ ಮಾಡಿದ್ವಿ. ನಮ್ಮ ಸಂಘದ ಏನು ವಿಕಲಚೇತನ ನೌಕರ ಸಂಘದ ಪತ್ರ ಕೊಟ್ವಿ. ಅವರು ಕೂಡ ಏನು ವಾಟ್ಸ್ಆಪ್ ಕಲ್ಲಿ ವಿಕಲಚೇತರ ವಿನಾಯಿತಿ ಕೊಡಿ ಅಂತ ಕೇಳಿದ್ರು. ನಾವು ಕೇಳ್ತಾರೆ 2016 ವಿಕಲಚೇತರ ಕಾಯ್ದೆ ಪ್ರಕಾರ ಕೇಳ್ತಾ ಇದ್ವಿ, ಇದು ನಮ್ಮ ಹಕ್ಕು, ನಮಗೆ ವಿನಾಯಿತಿ ಕೊಡಂತ ಯಾಕೆ ಕೇಳ್ತಾ ಇದ್ವಿ? ನಾವು ವಿಕಲಚೇತರ ಇದೀವಿ, ಸಾಮಾನ್ಯ ನೌಕರಿದ್ರೆ ನಾವೇ ಕೇಳ್ತೀವಿ ಎಕ್ಸಾಮ್ಟೆಡ್. ಇವತ್ತು ಇದೇ ಒಂದು ಅಧಿಕಾರಿಗಳು ತಮ್ಮ ಅಣ್ಣ ತಮ್ಮ ಇದ್ರ ಈ ತರ ಮಾಡ್ತಾ ಇದ್ರ, ಇವತ್ತು ಕಣ್ ಕಾಣುವಂತ ಅಂಧ ನಮ್ಮ ನೌಕರಿದ್ದಾರೆ, ಇವರಲ್ಲಿ ಈ ತರ ನೇಮಕ ಮಾಡಿದ್ರೆ ಯಾವ ರೀತಿ ಸಮೀಕ್ಷೆ ಮಾಡ್ತಾರೆ? ಇವತ್ತು FIR ಮಾಡ್ತೀರಿ, ಮತ್ತೆ ನಿಮಗೆ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದಕ್ಕೆ ಯಾವುದಕ್ಕೂ ನಾವು ಬಗ್ಗಲ್ಲ, ಯಾಕಂದ್ರೆ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ಸರ್ಕಾರ ಈ ಬಗ್ಗೆ ಗಮನ ಹರಿಸ್ಬೇಕಂತ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಬೆಳಗ್ಗೆ 9ರಿಂದ ಕಾದ್ವಿ. ಅವ್ರು ಯಾರೋ ಅನ್ಯ ಕಾರ್ಯ ನಿಮಿತ್ತ ಮತ್ತೆ ಗೃಹ ತಮ್ಮ ಕಚೇರಿಯಲ್ಲಿ ಸಿಕ್ತಂತ ಹೇಳಿದ್ರೆ, ನಮಗೆ ನಿನ್ನೆನೆ ಚೀಫ್ ಸೆಕ್ರೆಟರಿ ಕೂಡ ಆಯುಕ್ತರಿಗೆ ಮನವಿ ಮಾಡಿದ್ದಾರೆ. ನಾವು ಕೂಡ ಆಯುಕ್ತರಿಗೆ ಮನವಿ ಮಾಡಿದಾಗ ಇಲ್ಲೇ ನಮ್ಮನ್ನು ಕೂಡ ಬೈಫರ್ಗೇಟ್ ವಿಕಲಚೇತರನ್ನ ಒಡೆದಾಳ ನೀತಿ, ತಾರತಮ್ಯ ನೀತಿಯನ್ನು ಅಧಿಕಾರಿಗಳು ಅನುಸರಿಸ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ 40%, 50% ನಾವು ನೋಡ್ರಿ, 40, 50% ಅದು ಕ್ಯಾಲಿಪರ್ ಹಾಕೊಂಡು ಹೇಳ್ತೀನಿ. ನಮಗ್ ಸರ್ಕಾರ ನೇಮಕ ಅಂದ್ರೆ 40ರಿಂದ 75% ಒಳಗೆ ಇರ್ಬೇಕಂತ ಹೇಳುತ್ತೆ. ಆ ಒಂದು ನಿಯಮದಲ್ಲಿ ನಾವಿದೀವಿ. ಅಧಿಕಾರಿಗಳು ಈ ವಿಚಾರವನ್ನ ಸರ್ಕಾರ ಗಮನಿಸಿ ನಮ್ಮ ವಿಕಲಚೇತನರಿಗೆ ಗಣತಿಯಿಂದ ವಿನಾಯಿತಿ ಕೊಡ್ಬೇಕು. ಇಲ್ದಿದ್ರೆ ನಾವು ಮತ್ತೆ ಮನೆ ಮುಖ್ಯಮಂತ್ರಿಗೆ ಮನೆ ಮುಂದೆ ಕೂಡ ಕೊಡ್ತೀವಿ. ನಾವು ಸರ್ಕಾರಿ ನೌಕರದಿವಿ, ನಾವು ನಿಯಮ ಮೀರಬಾರ್ದಂತ ಇವತ್ತು ಮನೆ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಕ್ ಬಂದ್ವಿ. ಶೀಘ್ರವೇ ವಿಚಾರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಮತ್ತೆ ಕೂಡ ಮಧ್ಯಾಹ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಭೇಟಿ ಮಾಡ್ತೀವಿ. ನಮ್ಮ ವಿಕಲಚೇತನರಿಗೆ ನಮ್ಮ ಕಾನೂನು ಪ್ರಕಾರ ವಿನಾಯಿತಿ ಕೊಡ್ಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಸರ್. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತ 350 ಜನ ವಿಕಲಚೇತನ ಏನ್ ಕೆಲಸ ಮಾಡ್ತಾ ಇದ್ವಿ, 350 ಜನ ವಿಕಲಚೇತನ ಇವತ್ತು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ರಾಜ್ಯ ಸರ್ಕಾರ ಎಲ್ಲೋ ಒಂದೆಡೆ ತರಾತುರಿಯಲ್ಲಿ ಏನಾದರೂ ಕ್ರಮ ಕೈಗೊಳ್ತಾ ಅನ್ನೋ ಪ್ರಶ್ನೆ ಒಂದು ಕಡೆ ಆದರೆ, ಯಾವುದೇ ಪೂರ್ವ ತಯಾರಿ ಇಲ್ಲದೆ ಅತಿ ಕಡಿಮೆ ಸಮಯ ಏನಾದರೂ ಇಟ್ಕೊಂಡು ಅಂಗವಿಕಲ ಅಧಿಕಾರಿಗಳ ಮೇಲೆ, ಶಿಕ್ಷಕರ ಮೇಲೆ ಒತ್ತಡ ಹಾಕೋದಕ್ಕೆ ಮುಂದಾಗ್ತಾ ಇದೆಯಾ? ಇದಕ್ಕೆ ಸಂಬಂಧಪಟ್ಟಂತೆ ವಿಕಲಚೇತನ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರು ಏನೆಲ್ಲ ಬೇಡಿಕೆ ಇಟ್ಟಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಸೆಪ್ಟೆಂಬರ್ 22ರಿಂದ ಈಗಾಗಲೇ ಜಂಟಿ ಗಣತಿ ನಡೀತಾ ಇದೆ. ಗಣತಿಯಲ್ಲಿ ಶಿಕ್ಷಕರು ಮತ್ತೆ ಸ್ಥಳೀಯ ಮಟ್ಟದ ಗ್ರಾಮ ಪಂಚಾಯತ್ ಅಧಿಕಾರಿ ಸಿಬ್ಬಂದಿಗಳನ್ನು ಕೂಡ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ ಗಣತಿಯನ್ನ ಮಾಡೋದಕ್ಕೆ. ಇವತ್ತಿನ ಬಿಬಿಎಂಪಿ ವ್ಯಾಪ್ತಿ ಅಂದ್ರೆ ಜಿಬಿಎ ವ್ಯಾಪ್ತಿಯಲ್ಲೂ ಕೂಡ ಗಣತಿ ಕಾರ್ಯ ಪ್ರಾರಂಭವಾಗಿದೆ. ಸ್ವತಃ ಬೆಂಗಳೂರು ಉಸ್ತುವಾರಿ ಸಚಿವ ಹಾಗೆ DCM DK Shivakumar ಅವರ ಕುಟುಂಬ ಸದಸ್ಯರ ಗಣತಿ ಸರ್ವೆಯ ಮೂಲಕವೇ ಇವತ್ತು ಚಾಲನೆಯನ್ನ ಕೊಡಲಾಗಿದೆ. ಆದ್ರೆ ಈಗ ಈ ಗಣತಿ ಕಾರ್ಯದಲ್ಲಿ ಇಲ್ಲಿರುವಂತಹ ಶಿಕ್ಷಕರನ್ನ ಬಳಸ್ಕೊಂತಾ ಇರುವಂತದಕ್ಕೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸುಮಾರು 350 ಜನ ಇಲ್ಲಿ ಅಂಗವಿಕಲ ಅಂದ್ರೆ ವಿಕಲಚೇತನ ಶಿಕ್ಷಕರಿದ್ದಾರೆ. ಅವರನ್ನು ಕೂಡ ನೀವು ಸಮೀಕ್ಷೆಯನ್ನ ಮಾಡಬೇಕು ಕಡ್ಡಾಯವಾಗಿ, ಮಾಡದೆ ಹೋದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತೇಳಿ ಮೇಲಧಿಕಾರಿಗಳು ಒತ್ತಡವನ್ನ ತರ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಇವತ್ತು ಆ ವಿಕಲಚೇತನರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಕೂಡ ಇವತ್ತು ಆರೋಪವನ್ನ ಮಾಡಿದ್ದಾರೆ. ಇವತ್ತು DCM DK Shivakumar ಅವರನ್ನ ಭೇಟಿ ಮಾಡಿ ನಮ್ಗೆ ಈ ಗಣತಿ ಕಾರ್ಯದಿಂದ ವಿನಾಯಿತಿಯನ್ನ ಕೊಡಬೇಕು. ಯಾಕೆಂದ್ರೆ ಶೇಕಡ 70ರಷ್ಟು ನಾವು ನಮ್ಮ ವಿಕಲ ಆಗಿದೆ, ಅಂದ್ರೆ ಊನ ಆಗಿದೆ. ಕೆಲವರಿಗೆ ಕೈ ಇಲ್ಲ, ಕೆಲವರಿಗೆ ಕಣ್ಣಿಲ್ಲ, ಕೆಲವರಿಗೆ ಕಾಲು ಓಡಾಡೋದಕ್ಕೆ ಆಗೋದಿಲ್ಲ. ನಮ್ಗೆ ನೀವು ಸಮೀಕ್ಷೆಯನ್ನ ಮಾಡಿ ಅಂತೇಳಿ ಒತ್ತಡವನ್ನ ಹಾಕಿದ್ರೆ ನಾವು ಪ್ರತಿ ಮನೆಗಳಿಗೆ ಭೇಟಿಯನ್ನ ಕೊಟ್ಟು ಹೇಗೆ ಸಮೀಕ್ಷೆಯನ್ನ ಮಾಡೋದಕ್ಕೆ ಸಾಧ್ಯ? ಕಣ್ಣಿಲ್ದೇ ಇರುವಂತವ್ರು ಹೇಗೆ ಐಡೆಂಟಿಫೈ ಮಾಡೋದಕ್ಕೆ ಸಾಧ್ಯ? ಜೊತೆಗೆ ನಾವು ಓಡಾಡೋದಕ್ಕೆ ನಮ್ಗೆ ಆಗೋದಿಲ್ಲ. ಹಾಗಾಗಿ ಒಂದು ಮನೆಯಿಂದ ಮತ್ತೊಂದು ಮನೆಗೆ, ಒಂದು ಫ್ಲೋರ್ ಮತ್ತೊಂದು ಫ್ಲೋರ್ಗೆ ಹೋಗೋದು ಹೇಗೆ ಸಾಧ್ಯ? ಹಾಗಾಗಿ ನಮ್ಗೆ ಆಗೋದಿಲ್ಲ, ನಾವು ಜಾತಿ ಗಣತಿಯಲ್ಲಿ ಭಾಗವಹಿಸೋದಿಲ್ಲ. 350 ಜನರಿಗೂ ಕೂಡ ಈ ಗಣತಿಯಿಂದ ನಮ್ಗೆ ವಿನಾಯಿತಿಯನ್ನ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡಿದ್ದಾರೆ. DCM DK Shivakumar ಅವರು ಕೂಡ ಮನವಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಬಂದಿದ್ರು. ನಂತರ ಅವರು ತುಳಸಿ ಮದ್ದಿನೇನಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಆಗ ನಿಮ್ಮ ಮನೆಯನ್ನ ನಾವು ಪರಿಗಣಿಸ್ತೇವೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾಳೆಯಿಂದ ಈ ವಿಕಲಚೇತನ ಶಿಕ್ಷಕರು ಯಾರಿದ್ದಾರೆ ಗಣತಿ ಕಾರ್ಯದಲ್ಲಿ ಭಾಗವಹಿಸುವಂತವ್ರು, ಅವ್ರಿಗೆ ವಿನಾಯಿತಿಯನ್ನ ಕೊಡುವಂತ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಬಹುದು. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.